ನೋಡಿ ಸ್ನೇಹಿತರೆ, ಜೋಳ ಹಸನ್ ಮಾಡಾಕತ್ತೀನಿ ರೀ. ಟೈಮ್ ಹನ್ನೆರಡು ಗಂಟೆ ಆಗೈತ್ರಿ ಈಗ. ಇಷ್ಟೊತ್ತನ ಅಂಗಡ್ಯಾಗ ಕೂತಿದ್ದೆ ಮುಂಜಾನೆ ಎಲ್ಲ ಅಡ್ಗೆ ಮಾಡಿಟ್ಟು ಹೋಗಿ ಜೋಳದ ಹಿಟ್ಟನು ಆಗೈತ್ರಿ. ಜೋಳದ ಹಿಟ್ಟು ಇನ್ನೂ ಒಂದು ಸ್ವಲ್ಪ ಐತೆ ಕರೆ ರೀ, ಗೋಧಿ ಹಿಟ್ಟು ಆಗೈತ್ರಿ. ಅದಕ್ಕೆ ಇವತ್ತು ಹಸನ್ ಮಾಡ್ಬೇಕತ್ತೇ ರೀ. ಅದಕ್ಕೆ ಸಂಜೆ ಹೋಗಾರ್ದಾರಿ ಬೀಸಾಕ, ನಮ್ಮ ಚಿನ್ನುಗ ಕಟಿಂಗ್ ಮಾಡಿಸ್ಕೊಂಬರಕ್ಕೆ ಹೋಗಾರ್ದಾರೆ. ಮ ಹೋಗೋ ಮುಂದೆ ಹೇಳಿ ಹೋಗಿದ್ರು ನನ್ನ ಮಗ, ಜೋಳ ಹಸನ್ ಮಾಡಿಡು ಮಮ್ಮಿ ಅಂತ ಹೇಳಿ. ಅದಕ್ಕೆ ಜೋಳ ಒಂದಿಸು, ಗೋಧಿ ಒಂದಿಸು, ಗೋಧಿ ಹಸನ್ ಮಾಡಿಟ್ಟಿನಿ ಈಗ. ಜೋಳ ಹಸನ್ ಮಾಡಾಕತ್ತೀನಿ ನೋಡ್ರಿ. ಸಜ್ಜಿ ಕೂಡ ಹಸನ್ ಮಾಡ್ಬೇಕು ಅಂಥೇಳಿ ಒಂದು ಸ್ವಲ್ಪ ಹಾಕೀನಿ ಅಲ್ಲಿ ಹೊರಗೆ ಬಿಸಿಲಾಗ ರೀ. ಬಿಸಿಲಿಗೆ ಹಾಕಿದ್ರೆ ರೀ ಒಂದು ಸ್ವಲ್ಪ ನುಸಿ ಅದು ಆಗಿದ್ದು ಅಂದ್ರೆ ಹೋಗ್ತಾವ್ರಿ. ಅದಕ್ಕೆ ಈ ಕಡೆ ನಮ್ಮ ಹಳ್ಳಿ ಕಡೆ ಹಿಂಗೆ ನೋಡಿರಿ, ಹೊರಗಡೆ ಕೂತ್ಕೊಂಡು ಹಸನ್ ಮಾಡ್ತೀವಿ. ಮನ್ಯಾಗನ ಒಳಗೆ ಹೊಲಸು ಆಗ್ತೈತ್ರಿ, ಬಿಸಿಲು ಬಡಿತೈತ್ರಿ ನಮ್ಗೆ. ಬಿಸಿಲಿಗೆ ಹಾಕೊಂಡು ಕುಂಡ್ರಲಾಕು ಟೈಮ್ ಇರಂಗಿಲ್ಲರಲ್ಲ. ನಮ್ಮ ಚಿನ್ನು ಮಾಡಾಕತ್ತಾನ ರೀ ವಿಡಿಯೋ, ಹೆಂಗೆ ಹೆಂಗೆ ಈ ಕಡೆ ಆ ಕಡೆ ತೋರ್ಸಾಕತ್ತಾನೋ, ಈ ಕಡೆ ಆ ಕಡೆ ಇಲ್ಲೋ. ಬಟ್ಟೆ ಎರಡು ದಿನದ ಬಟ್ಟೆ ಇದ್ದವು ರೀ ಅವನು. ಈ ಕಡೆ ಈ ಗೋಧಿ ಹಸನ್ ಮಾಡ್ಬೇಕಂದ್ರೆ ರೀ ನೀರು ಬಂದವ್ರು, ನೀರು ಬರೋಣ ಮತ್ತೆ ಎಲ್ಲ ಬಟ್ಟೆ ತೊಳೆದು ಹಾಕಿ ಗೋಧಿ ಹಸನ್ ಮಾಡಿ ಜೋಳ ಹಸನ್ ಮಾಡಾಕತ್ತೀನಿ ನೋಡ್ರಿ. ಈಗ ಗೋಧಿ ಒಂದು ಬುಟ್ಟಿ ಹಸನ್ ಮಾಡಿಟ್ಟೀನಿ ರೀ. ಅವು ಒಂದು ನಾಲ್ಕೈದು ಸೊಲಿಗೆ ಆಗ್ತಾವ್ರಿ, ಜೋಳ ಒಂದು ನಾಲ್ಕೈದು ಸೊಲಿಗೆ, ಎರಡು ಥರ ಆಯ್ತಂದ್ರೆ ಒಂದು ಎರಡು ತಿಂಗಳು ಬರ್ತೈತೆ ರೀ ಇಷ್ಟು ಹಿಟ್ಟೊಳಗೆ. ನೋಡ್ರಿ ಒಳಗೆ ಬಂದಾನ್ರಿ, ಎಲ್ಲ ತೋರ್ಸಕತ್ತಾನ್ರಿ ಮನೆ. ಸ್ವಲ್ಪ ಜೋಳ ಹಸನ್ ಮಾಡೋದು ಅಷ್ಟೇ ತೊಗೊಂಡು ತೊಗೊಂಡಿದ್ದೆ ನಾ. ಒಳಗೆಲ್ಲ ಅಡ್ಡಾಡಕತ್ತಾನ್ರಿ. ಗೋಧಿ ಹಸನ್ ಮಾಡಿಟ್ಟೀನಿ ನೋಡ್ರಿ ಅಲ್ಲಿ ಬುಟ್ಟ್ಯಾಗ. ಗಾಡಿ ಒಂದು ಆಟ ಆಡಕತ್ತಾನ್ರಿ. ಟ್ಯಾಕ್ಟ್ರುಗಳು ತೊಗೊಂಡ್ರಿ ಸಣ್ಣ ಪಾಪುಗಳ್ಗತ್ಲೆ ರೀ ಒಟ್ಟೆ ಅವ ನಮ್ಮಣ್ಣ ಟ್ಯಾಕ್ಟ್ರ್ ಆಟ ಆಡೋದ್ರಿ. ಜೋಳ ಇನ್ನೊಂದು ಸ್ವಲ್ಪ ಆಗಕ್ಕೆ ಬಂದವ್ರಿ, ಇನ್ನು ಸಜ್ಜಿ ಅಟ್ಟು ಹಸನ್ ಮಾಡ್ಬೇಕ್ರಿ. ಸಜ್ಜಿ ಹಸನ್ ಮಾಡೋದು ಏನಾಗ್ತೈತೆ ಗೊತ್ತಿಲ್ಲ ರೀ. ವಿಡಿಯೋ ಹೆಂಗೆ ಬರ್ತೈತಿ ಗೊತ್ತಿಲ್ಲ ರೀ. ಇವತ್ತಿನ ಹಳ್ಳಿ ವಿಡಿಯೋ ಡೈಲಿ ರೊಟೀನ್ ನೋಡ್ರಿ ನಮ್ದು ಈ ಥರನೇ ಇರ್ತೈತೆ ರೀ ಹಳ್ಳಿ ಕಡೆ. ಜೋಳ ಹಸನ್ ಮಾಡೋದು, ಗೋಧಿ ಹಸನ್ ಮಾಡೋದು. ಮನೆಯೊಳಗಿದ್ರಂದ್ರೆ ಹೆಣ್ಮಕ್ಳು ಒಂದು ಇಟು ಖಾಲಿ ಇರಂಗಿಲ್ಲ ರೀ ನಮಗೆ. ಈ ಈ ಕೆಲಸ ಮಾಡೋದಕ್ಷಣ ನಮ್ಮ ಅಂಗಡಿ ಇವತ್ತು ಹಿಕ್ಕೊಂಡು ಬಂದು ನಾವು ಮಾಡೋದ್ರೆ, ಮನ್ಯಾಗಿದ್ದವ್ರು ಏನೈತಿ ಮನೆ ಕೆಲಸ ಮುಗಿಸ್ಕೊಂಡು ಅಡ್ಗೆ ಕೆಲಸ ಮುಗಿಸ್ಕೊಂಡು ಇಂಥವು ಏನಾರ ಕಾಳು ಕಡಿ ಹಸನ್ ಮಾಡೋದು ದಿನ ಒಂದೊಂದು ಥರ ಮಾಡ್ರಂದ್ರೆ ಈಜಿ ಆಗ್ತೈತೆ ರೀ ಅವ್ರಿಗೆ.
ಕಟ್ ಮಾಡ್ಲಿ.
ನಾವು ಒಂದು ದಿನಾನ ನೋಡಿರಿ ನಮ್ದು ಇಟ್ಟು ಇಟ್ಟು ಕೆಲಸ ಮಾಡ್ಕೋಬೇಕಾದ್ರೆ ಒಂದು ದಿನ ಹೋಗ್ಬಿಡ್ತೈತ್ರಿ. ಹನ್ನೊಂದುವರೆ ತನಕ ಅಂಗಡಿ ತೆರೆದು ತೆರೆದು ಈಗ ಹನ್ನೆರಡು ಗಂಟೆಗೆ ಬಂದೀನಿ ರೀ ಮನೆಗೆ. ಬಂದು ಊಟ ಮಾಡಿ ಗೋಧಿ ಹಸನ್ ಮಾಡೀನಿ ರೀ. ಟೈಮ್ ಎರಡು ಗಂಟೆ ಆಗಕ್ಕೆ ಬಂದಿರ್ಬೇಕು ಅನಿಸ್ತೈತಿ. ಟೈಮ ನೋಡಿಲ್ಲ, ನಮ್ಮ ಚಿನ್ನನ ಕೈಯಾಗ ಮೊಬೈಲ್ ಐತ್ರೆ, ಅವನೇ ಹೆಂಗೆ ಹೆಂಗೆ ಈ ವಿಡಿಯೋ ಮಾಡಾಕತ್ತೇನೆ ರೀ. ಗೋ ಜೋಳ ಹಸನ್ ಮಾಡಿ ಮಾ ಸಜ್ಜೆ ಹಸನ್ ಮಾಡ್ಬೇಕಂದ್ರೆ ರೀ ಅನ್ಕವಟ್ಗೆ ಕಿರಾಣಿದ ವಿಲ್ಕಾಡ್ದವರು ಬಿಜಾಪುರ ಗಾಡಿ ಬರ್ತತ್ತೇಳಿ ಫೋನ್ ಹಚ್ಚಿರೋರು ಫೋನ್ ಹಚ್ಚನ ಬಂದೆ ನೋಡಿರಿ ಅಂಗಡಿಗೆ. ತೊಗೊಂಡೀನಿ ರೀ ಸಂತೆ ತೊಗೊಂಡು ಆಡಿನ ಮರಿ ರೀ ಬಿಟ್ಟು ಹೋಗೇನ್ರಲ್ಲ. ಈಗ ಒಂದು ಎರಡು ಮೂರು ತಾಸು ಒಂದು ಎರಡು ಮೂರು ತಾಸು ಹೋದೆ ರೀ ಮನೆಗೆ. ಹೊಟ್ಟೆ ನಾನು ಬಿಟ್ಟು ಇದು ಮಾಡುವಲ್ಲಾಗೈತ್ರಿ ಆಡಿನ ಮರಿ ಮೈ ಮ್ಯಾಗ ರೀ. ಅದಕ್ಕೆ ಒಂದು ಸ್ವಲ್ಪ ಗೊಂಜಾಳ ಕಾಳು ಹಾಕೀನಿ ರೀ. ಬರೋಣ ತಿನ್ನಾಕತ್ತೈತಿ ಒಟ್ಟು ಮ್ಯಾಗ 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 ರೀ. ಮನುಷ್ಯ ನೋಡ್ರಿ ಯಾರೇ ಬಿಟ್ಟು ಹೋದ್ರೆ ಮಕ್ಕಳನ್ನು ಮಕ್ಳಿಗತ್ಲೆ ನೋಡ್ರಿ ಪ್ರಾಣಿಗಳು ಕೂಡ.
ಬಿಟ್ಟು ಹೋಗೋಣ ರೀ, ಎಲ್ಲಿ ಹೋಗಿದ್ರ ಅಂತೇಳಿ ಅದು ಸಿಟ್ಟು ಬಂದಂಗೆ ಮಾಡಿ ಮೈ ಮ್ಯಾಗ ಜಿಗ್ದಾಡಕತ್ತು ಬಿಟ್ಟೈತ್ರಿ. ಅದಕ್ಕೆ ಒಂದು ಸ್ವಲ್ಪ ಅದು ಚಂದ ಅನ್ಸಾಕತ್ರಿ, ಅದಕ್ಕೆ ಕ್ಲಿಪ್ ತೊಗೊಂಡು ನೋಡಿರಿ. ಗೊಂಜಾಳ ಹಾಕಿದ್ದೆ ರೀ ಒಂದು ಸ್ವಲ್ಪ ಅದಕ್ಕೆ ತಿನ್ನಕ್ಕೆ ಹಾಕಿರೋರು. ಯಾವ ಮಕ್ಕಳಾದ್ರೂ ಹಂಗೆ ರೀ, ಮತ್ತು ಪ್ರಾಣಿಗಳಾದ್ರೂ ಹಂಗೆ ನೋಡಿರಿ. ಹಚ್ಕೊಂಡಿವಿ ಅಂದ್ರೆ ರೀ ಮೈ ಮ್ಯಾಗ ನೋಡ್ರಿ ಹೆಂಗೆ ಮಾಡಾಕತ್ತೈತ್ರಿ. ಮುಂಡಿ ಮ್ಯಾಗ ಏರಿ ಜಿ ಇದು ಮಾಡಾಕತ್ಬಿಟ್ಟೈತ್ರಿ ಒಂದು ಸಾವನೆ. ಮುಂಜಾನೆನ ಹಂಗೆ ರೀ, ಒಂದು ಸ್ವಲ್ಪ ಲೇಟ್ ಆಯ್ತು ಅಂದ್ರೆ ರೀ ಅಂಗ್ಡಿಗೆ ಬರೋದು ಬಿಲ್ ಕಾರ್ಡ್ದವ್ರದ್ದು ಗಾಡಿದು ನೋಡಿರಿ ಅದು ಬಿಲ್ಲ ಹದಿನೆಂಟು ನೂರು ರೂಪಾಯಿ ಆಯ್ತು ರೀ ಇವತ್ತು. ಸಂತಿರಿ ಅವ್ರ ಕಡೆ ತೊಗೊಂಡಿದ್ದು, ತತ್ತಿ ತೊಗೊಂಡಿದ್ದೆ ರೀ. ಹೋ ಅಂಗಡಿ ಇಕ್ಕೊಂಡು ಹೋಗೋಕ್ಕಿಂತ ಮೊದಲೇ ಒಂದು ಮೂರು ಟ್ರೇ ಮೂರು ಟ್ರೇ ತತ್ತಿ ತೊಗೊಂಡಿದ್ದೆ ರೀ. ಮೊದಲೇದು ಇದ್ದು ರೀ ನಾ ತತ್ತಿ. ಬುಧವಾರಕ್ಕೊಮ್ಮೆ ಬರ್ತೈತೆ ರೀ ಗಾಡಿ, ಮತ್ತು ನಾಳೆ ವಾರ ತನಕ ಮತ್ತು ಶನಿವಾರ ಬರ್ತೈತೆ ರೀ. ಆದರೂ ಇವತ್ತು ಹೊಸ ವರ್ಷ ಐತ್ರಲ್ಲ, ತತ್ತಿ ಹೋಗ್ತಾವೆ ರೀ ಸಂಜೆಗೆ. ಅದ್ರ ದಶಿಂದನ ತೊಗೊಂಡು ನೋಡಿರಿ. ಆಡಿನ ಮರಿ ರೀ ಎಷ್ಟು ಹೊಡೆದ್ರು ಮೀರಿ ರೀ ಹೊರಗೆ ಹೋಗೋವಲ್ಲಾಗೈತೆ ರೀ. ಮೈ ಮ್ಯಾಗ ಬಂದು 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 ಜಿಗ್ದಾಡಕತ್ಬಿಟ್ಟೈತ್ರಿ. ಉಳ್ಕಾದೆಲ್ಲ ಸಂತಿ ತೆಗೆದಿಟ್ಟರೆ ಬಿಸ್ಕಿಟಿನ ಅಲ್ಲೇ ಅದಾವ್ರಿ ಪ್ಯಾಕೆಟ. ಸುಸ್ತು ಬಂದಂಗೆ ಆತ್ರಿ ಅದನ್ನೆಲ್ಲ ಮಾಡಿ ಕೆಲಸ ಮಾಡಿ ಬರ್ಬೇಕಾದ್ರೆ. ಬಿಸ್ಲಾಗ ಕೂತ ಹಸನ್ ಮಾಡಿದೆ ಜೋಳ. ಮುಖ ಹೆಂಗೆ ಕಾಣಕತ್ತೈತೆ ನೋಡಿರಿ. ಅಲ್ಲೇ ವಿಡಿಯೋ ಸ್ಟಾಪ್ ಮಾಡಿದೆ ರೀ. ಟೈಮ ಒಂಬತ್ತುವರೆ ಆಗೈತೆ ರೀ. ಮನೆಗೆ ಬಂದೆ ನೋಡಿರಿ. ಮನೆಗೆ ಬಂದು ಬರೋ ಮುಂದೆ ಕಟ್ಗೆ ಮುರಿದಿದ್ದೆ ರೀ, ಅಲ್ಲೇ ಮ ತೊಗೊಂಬಂದೆ ರೀ. ಅವರು ಜೋಳದ ಹಿಟ್ಟು ಬೀಸ್ಕೊಂಬಂದಾರ, ಇಬ್ಬರು ಕೂಡಿಸಿ ಹೋಗ್ರಿ. ಕಟಿಂಗ್ ಕೂಡ ಮಾಡ್ಕೊಂಬಂದಾರ. ಅಕ್ಕಿನೂ ಹಾಕಿದ್ದಿಲ್ಲ ರೀ ಮನೆ ರೇಷನ್ ತೊಗೊಂಬಂದು ಅಕ್ಕಿನೂ ಹಾಕಿ ಎಲ್ಲ ಇವು ಒಂದೊಂದು ದಿನ ಇಟ್ಕೊಂಡು ಬಿಡ್ತೀನಿ ರೀ ಮನೆ ಕೆಲಸ ಎಲ್ಲ ರೀ. ಒಟ್ಟು ಜೋಳ ಹಸನ್ ಮಾಡಿ ನೋಡ್ರಿ, ಅವೆಲ್ಲ ಚೀಲಗಳು ರೀ ಎಲ್ಲ ತುಂಬಿಟ್ಟು ಬಿಟ್ಟಿರಿ ಎಲ್ಲ. ಸ್ವಲ್ಪ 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 ಉಳ್ದಿದ್ದು ರೀ ಬೇರೆ ಬೇರೆ ಚೀಲದಾಗ ರೀ ಹಾಕಿಟ್ಟಿನಿ ರೀ. ಉಳ್ಕಾದು ಇವತ್ತು ಮಧ್ಯಾಹ್ನದಾಗ ಎಷ್ಟು ಹತ್ತಾವ ಅಷ್ಟು ತೊಗೊಂಡು ಅವ್ನ ಹಸನ್ ಮಾಡೀನಿ. ಉಳ್ದಿದ್ದೇನೈತಿ ಎಲ್ಲ ಕಟ್ಟಿಟ್ಬಿಟ್ಟಿನಿ ರೀ. ಇನ್ನೊಂದು ಎರಡು ದಿನ ಬಿಟ್ಟು ಬಿಸ್ಲಿಗೆ ಹಾಕ್ಬೇಕು ರೀ. ಒಂದು ಗೋಧಿ ಒಳಗೆ ನುಷಿ ಆಗಾಕತ್ತವ್ರೆ, ಇದು ಹಿಟ್ಟು ಹಾಕ್ಬೇಕು ನೋಡಿರಿ. ಬಿಸ್ಕೊಂಬಂದಿಟ್ಟಾರ್ಲೆ ಡಬ್ಬಿ ತೊಗೊಂಡು ಇನ್ನು ಡಬ್ಬಿ ಒಳಗೆ ಹಾಕಿಟ್ನಂದ್ರೆ ಜಟ್ ಕಡ್ದು ಬಿಡ್ತೈತೆ ರೀ. ಮತ್ತು ನಾನು ಮುಂಜಾನೆ ತೊಗೊಂಡು ತೊಗೊಂಡು ಮಾಡಕ್ಕೆ ಬರ್ತೈತೆ ರೀ. ಇದು ಚೀಲದಾಗ ಇದು ಆಗಂಗಿಲ್ಲ ರೀ. ನಮ್ಮ ಕ ಬೇರೆ ಊರಿಗೆ ಹೋಗೋದೈತ್ರಲ್ಲ, ಡಬ್ಬ ಹಿಡ್ಕೊಂಡು ನನ್ನ ಗಾಡಿ ಮ್ಯಾಗ ಗಾಮ್ ಆಗೋದಿಲ್ಲ ಅಂತೇಳಿ ಚೀಲದಾಗ ಹಸನ್ ಮಾಡಿ ಕೊಟ್ಟು ಬಿಡ್ತೀನಿ ರೀ. ಚೀಲ ಆದ್ರೆ ಹಿಂದೆ ಹಿಡ್ಕೊಂಡು ಕುಂಡಿರ್ತಾರೆ ಇನ್ನೊಬ್ಬರು. ರೊಟ್ಟಿ ನೋಡಿರಿ, ನಾ ರೊಟ್ಟಿ ಅದಾರ ಮುಂಜಾನೆದು ಪಲ್ಯ ಐತ್ರಿ, ಬೆಂಡೆಕಾಯಿ ಪಲ್ಯ ಮಾಡಿದ್ದಾರೆ, ರೊಟ್ಟಿ ಪಲ್ಯ ಐತ್ರಿ. ಈಗೇನು ಸಂಜೆಗೆ ರಾತ್ರಿ ಅನ್ನ ಮಾಡ್ಲೇನಂದರೆ ಅನ್ನ ಬ್ಯಾಡ ಅಂದ್ರಿ ಅವರು. ನನಗೆ ಹಸು ಇಲ್ಲ ನಿನಗೆ ಹಸು ಇಲ್ಲ ಅನ್ನಕತ್ತಾನಂದ್ರೆ ಅದೇ ರೊಟ್ಟಿ ತಿಂತಾರತ್ತೆ, ರೊಟ್ಟಿ ಪಲ್ಯ ತಿನ್ನೋಲಕ್ರತ್ತೆ ಬಿಟ್ಟೆ. ನನಗೂ ಟೈಮ್ ಭಾಳ ಆಗಿತ್ತು ರೀ. ಇನ್ನು ಮತ್ತು ಬಿಸಿ ಅನ್ನ ಮಾಡ್ರೆ ಮತ್ತು ಸಾಂಬಾರು ಮಾಡ್ಬೇಕು ಅದಕ್ಕೆ ಹೇಳಿ ಅಷ್ಟಕ್ಕೆ ಬಿಟ್ಟೆ ರೀ. ನೋಡಿರಿ ಜೋಳದ ಹಿಟ್ಟು ತುಂಬಿಟ್ಟಿನಿ, ಜೋಳದ ಹಿಟ್ಟು ಗೋಧಿ ಹಿಟ್ಟು ರೀ. ಅದು ಮೊದ್ಲೇದು ಹಿಟ್ಟು ಐತ್ರಿ ಜೋಳದ ಹಿಟ್ಟು ಇನ್ನೂ ಬರ್ನೆ ಅಂದ್ರಿ. ಅದು ಅದಕ್ಕೆ ಅದನ್ನು ತೆಗೆದು ಇದು ಹೊಸದು ಬೀಸ್ಕೊಂಬಂದಿದ್ರಿ. ಹಿಂಗೆ ಒತ್ತಿ ಇಟ್ಟಿವಿ ಅಂದ್ರೆ ರೀ ಜಿಗಿ ಒಟ್ಟು ಹಾರಂಗಿಲ್ಲ ಹಿಟ್ಟು, ಇನ್ನೂ ಸುಡ್ತಿತ್ತು ರೀ. ಸುಡಾಕತ್ತಿತ್ತು ರೀ ಚೀಲ್ದಾಗ ನೋಡ್ರಿ. ಅಷ್ಟು ಚೀಲ್ದಾಗ ಒಟ್ಟು ಹಿಟ್ಟು ಬರ್ನ್ಯಾಗ ಹಿಡಿಸ್ತೈತೆ ರೀ. ಒತ್ತಿ ಒತ್ತಿ ಇಟ್ಟಿವಿ ಅಂದ್ರೆ ರೀ ಹಿಟ್ಟು ಒಟ್ಟು ಜಿಗಿ ಹಾರಂಗಿಲ್ಲ ರೀ ಈ ಥರ ರೀ.
ಭಾಳ ಸಣ್ಣ ಬೀಸಿ ಕೊಡ್ತಾರೆ ರೀ ಗಿರ್ನ್ಯಾಗ ಹಿಟ್ಟಲ್ಲಿ. ನಮ್ಮೂರು ಬಿಟ್ಟು ಬೇರೆ ಊರಿಗೆ ಹೋಗಿ ಬೀಸ್ಕೊಂಬರ್ತೀವಿ ರೀ. ನಮ್ಮ ಊರಾಗ ಒಯ್ದು ಕರೆ ಗಿರ್ನಿ ರೀ, ಅಲ್ಲಿ ಹೋಗಂಗಿಲ್ಲ. ಬೇರೆ ಕಡೆ ಹೋಗಿ ಬೀಸ್ಕೊಂಬರ್ತೀವಿ ರೀ. ಒಂದೇ ಒಂದು ರೂಪಾಯಿ ತುಟ್ಟಿ ತೊಗೊಳಕರ್ ಕರೆ ಚಲೋ ತಂಗೆ ಸಣ್ಣಂಗೆ ಬೀಸಿ ಕೊಟ್ಟನಂದ್ರೆ ಭಾಳ ದಿನ ಹಿಟ್ಟು ನಾವು ಮಾಡೋರು ಇರ್ತಿರ್ಲ, ಹಗಲಿ ಮುಗಲಿ ಹೋಗಂಗಿಲ್ಲ. ನೋಡ್ರಿ ನಮ್ಮ ಚಿನ್ನು ಊಟ ಮಾಡಕತ್ತಾನ ನೋಡ್ರಿ, ಜಳಕ ಮಾಡಿ ಊಟ ಮಾಡಕತ್ತಾನ. ಹಾಗೆ ಮಕ್ಕೋಬೇಕಂದ್ರೆ ಊಟ ಮಾಡಪ್ಪ ತಂದೆ ರೀ ಅವನಿಗೆ.
ಹೊರಗೆಲ್ಲ ಮಂದಿ ಮಕ್ಕೊಂಡೈತ್ರಿ. ನಮ್ದು ಈ ಕೆಲಸ ಆಯ್ತ್ರಿ. ಇನ್ನ ಬಾಂಡೆ ತೊಯ್ದೈತ್ರಿ. ಇನ್ನ ಬಾಂಡೆ ಏನಿಗೆ ತೊಳೆಯಂಗಿಲ್ಲ ರೀ, ಕತ್ಲು ಭಾಳ ಆಗೈತ್ರಿ ಟೈಮ. ನೋಡ್ರಿ ನಮ್ಮ ಚಿನ್ನು ಗಾಡಿ ಹೆಂಗೆ ಮಾಡ್ಯಾನ್ರಿ ಮಧ್ಯಾಹ್ನದಾಗ. ನಾ ಜೋಳ ಹಸನ್ ಮಾಡಾಕತ್ತೀನಿ ರೀ, ಅವಾಗ ಆಡ್ಕೋತ ಕೂತಿದ್ ನೋಡ್ರಿ. ಇಷ್ಟೆಲ್ಲ ನೋಡ್ರಿ ಡಬ್ಬಿಗಳು ಇವು ಟ್ಯಾಕ್ಟರ್ ಹೆಂಗೆ ಜೋಡ್ಸ್ಯಾನ್ರಿ ಡಬ್ಬಿಗಳು. ಆಟ ನೋಡ್ರಿ ಎಟ್ ಮಾಡ್ಯಾನ. ಇದ್ರ ಗಾಲಿ ಎಲ್ಲಿ ಕಿತ್ತೋಗ್ಯಾವೇನೋ ರೀ. ಹಿಂಗೆ ವೈರಿಂಗ್ ಜೋಡ್ಸೋದು ಮಾಡೋದು ಎಲ್ಲ ರೀ ಭಾಳ. ಒಟ್ಟು ಆಟಕ್ಕೆ ನಾದಿಗೆ ಹತ್ತಂದ್ರೆ ಸಾಲಿಗೆ ಇದನ್ನ ಆಗಂಗಿಲ್ಲ ಅವಂಗ. ನಾಳೆ ಹೋಗ್ತಾನೆ ರೀ ಸಾಲಿಗೆ ನೋಡ್ರಿ. ಅವನು ಅರ್ಬಿ ಅಟ್ಟ ಮಡ್ಚಿಟ್ಕೊಂಡಾನ್ರಿ. ಇವ ದೊಡ್ಡವ ಮಕ್ಕೊಂಡಾನ್ರಿ ಇಲ್ಲಿ. ತನ್ನ ಅರ್ಬಿ ಅಟ್ಟ ಮಡಚಿಟ್ಕೊಂಡಾನ್ರಿ ಇಲ್ಲಿ. ಜೋಳ ಇನ್ನೂ ಅಷ್ಟೆಲ್ಲ ಅದ ನೋಡ್ರಿ. ಜೋಳ ಇಸು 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 ಜಾ ಇದು ರೀ. ಹೆಬ್ರಿಡ್ ರೇಷನ್ ತಂದು ಜೋಳ ಸಜ್ಜಿ ಹಸನ್ ಮಾಡೋದು ಆಲಿಲ್ಲ ರೀ ಇವತ್ತು. ಕಿರಾಣಿ ಗಾಡಿ ಬತ್ರಿ, ಬರೋಣ ಸಜ್ಜಿ ತೆಗ್ದಿಟ್ಟು ಹೋದೆ ರೀ. ಮ್ಯಾಗಿನ ಸಜ್ಜಿ ರೀ ಅವು. ಮೊನ್ನೆ ರೇಷನ್ ದಾನು ರೀ. ಮತ್ತು ಇನ್ನೊಂದು ಜೋಳ ಅದಾವ್ರಿ ಎಲ್ಲ ಅವು ಜೋಳಗಳು ರೀ. ಆ ಡಬ್ಬ್ಯಾಗಿನ ಜೋಳ ಖಾಲಿ ಮಾಡೀವಿ ರೀ ಇವತ್ತು. ಜೋಳ ಎಲ್ಲ ಹಸನ್ ಮಾಡಿದೆ ರೀ, ಹಿಟ್ಟು ಬೀಸ್ಕೊಂಬಂದು. ಬಾಂಡೆ ನೋಡ್ರಿ, ಬಾಂಡೆದು ಕುಟ್ರಿ ನೋಡ್ರಿ, ಅದೆಲ್ಲ ಹಿಟ್ಟು ತೆಗೆದಿಟ್ಟು ಎಲ್ಲ ವ ತುಂಬಿಟ್ಟಿನಿ ರೀ ಡಬ್ಬಿಗಳಿಗೆಲ್ಲ. ನಾ ಊಟ ಮಾಡ್ಬೇಕು ನಾನು. ನೋಡ್ರಿ ಮಕ್ಕೊಂಡ ನೋಡ್ರಿ ಅವನು ಇಲ್ಲಿ ಬಂದು. ಅವನಿಗೆ ಇದು ಆಗಿದ್ದು ರೀ ಇಲ್ಲಿ ಮಂಗ್ಯಾನ ಬಾವ ಇದು ಹಚ್ಚಾರಿ. ಎಂಟು ದಿನ ಆಯ್ತು ರೀ ಇವತ್ತಿಗೆ. ನಾ ನಿನ್ನೆಗೆ ಎಂಟು ದಿನ ಆಯ್ತು ರೀ ಸಾಲಿ ಬಿಟ್ಟು ಬಂದಾನ್ರಿ, ಆರಾಮ್ ತಪ್ಪಿತ್ತು ಅವಂಗ. ಈಗ ಒಂದು ಸ್ವಲ್ಪ ಕಮ್ಮಿ ಆದಂಗೆ ಆಗ್ಯಾವ್ರಿ. ಕಟಿಂಗ್ ಮಾಡಿಸ್ಕೊಂಬಂದಾನ್ರಿ. ಕಟಿಂಗ್ ಮಾಡಿಸ್ಕೊಂಬಂದು ಇದೇ ಜಳಕ ಮಾಡಿರಿ ಹಿಟ್ಟು ಬಿಸ್ಕೊಂಬರಕ್ಕೆ ಹೋದಾಗ ರೀ. ಇಸ್ಕೊಂಬರಕ್ಕೆ ಹೋದಾಗನ ಕಟಿಂಗ್ ಮಾಡಿಸ್ಕೊಂಬಂದು ಜಳಕ ಮಾಡ್ಯಾನ್ರಿ. ಇದು ಇಟ್ಟು ತನ ಊಟ ಮಾಡಿ ಮಕ್ಕೊಂಡಾನ್ರಿ. ನನ್ನ ಕಂಟ್ಯಾಕ ಮಕ್ಕೋತಾನ್ರಿ ಇಲ್ಲಿ. ಕೌದಿ ನೋಡ್ರಿ, ಇದು ಮಷಿನ್ ಮ್ಯಾಗ ಹೊಲ್ದಿದ್ದ ನೋಡ್ರಿ ಕೌದಿ. ಮಷಿನ್ ಮ್ಯಾಗ ಹೊಲ್ದಿದ್ದ ನೋಡ್ರಿ ಕೌದಿ. ಅವ್ವಾರು ಹೊಲ್ಸ್ಕೊಟ್ಟಿದ್ರಿ ಇವು ಕೌದಿ. ಈ ಥರ ನಾನು ಹೊಲ್ದೀನಿ ರೀ ಮಷಿನ್ ಮ್ಯಾಗ. ಒಂದು ಎರಡು ಮೂರು ಕೌದಿ ಹೊಲ್ದಿಲ್ಲ ರೀ ಅವ ಹೊಲ್ದೀನಿ ರೀ ಅವಾಗ. ಬಟ್ಟೆ ಭಾಳ ಬರ್ತಿದ್ದಿಲ್ಲ ರೀ ಅವಾಗ. ಅರ್ಬಿ ಹೊಲಿಯೋರಿಗೆ ನೋಡ್ರಿ ಒಂದೇ ಥರ ಅಂತೇಳಿ ಇರಂಗಿಲ್ಲ ರೀ, ಯಾವ ಬೇಕಾದ್ ಮಾಡ್ಬೋದು ರೀ. ಈ ಥರ ಕೌದಿ ಕೂಡ ಹೊಲಿಬೋದು ರೀ. ಈ ಒಂದೊಂದು ಕೌದಿಗೆ ಒಂದು ಮೊಳಕ್ಕೆ ನೂರು ರೂಪಾಯಿ ರೀ. ಐ ಐದು ಮೊಳಕ್ಕಾದ್ರೆ ಐದುನೂರು ರೂಪಾಯಿ ರೀ. ಐದುನೂರು ರೂಪಾಯಿ ರೀ. ಈ ಥರನೂ ಮಾಡ್ಬೋದು ನೋಡಿರಿ. ಇದು ನೋಡಿರಿ ಟಿಫಿನ್ ಬ್ಯಾಗ್ ನೋಡಿರಲ್ಲ, ಟಿಫಿನ್ ಬ್ಯಾಗ್ ನೋಡಿರ್ಬೇಕು ರೀ. ವಿಡಿಯೋ ಮಾಡೀನಿ ರೀ ಇದ್ರದ್ದು. ಬುತ್ತಿ ಚೀಲ ತೊಗೊಂಬಂದು ಇಲ್ಲಿ ಹಾಕ್ತಾನೆ ರೀ ಟೇಜ್ರಿಗೆ.
ಕಟ್ಟಿಗೆ ತೊಗೊಂಬಂದಿದ್ದೆ ನೋಡಿರಿ, ಸಂಜೆ ಮುರಿದಿಟ್ಟಿದ್ದೆ ರೀ, ಬರಾಗ ತೊಗೊಂಬಂದೆ ರೀ. ಊಟ ಮಾಡ್ತೀನಿ ರೀ ನಾನು, ಇನ್ನೆಲ್ಲ ಟೈಮ್ ಭಾಳ ಆಗೈತೆ ರೀ. ಊಟ ಮಾಡಿ ಮತ್ತೆ ಸಿಗ್ತೀನಿ ನೋಡಿರಿ. ನೋಡಿ ಸ್ನೇಹಿತರೆ, ಊಟನ ಆಯ್ತು ರೀ ಈಗ. ಇನ್ನು ವಿಡಿಯೋ ಎಡಿಟಿಂಗ್ ಮಾಡೋದು, ಇನ್ನು ಮತ್ತು ಈ ಕೆಲಸ ರೀ, ಸಂಜೆನ ಆ ಕೆಲಸ, ಅಂಗಡಿ ಕೆಲಸ ರೀ, ಇದ್ರಾಗ ಹೋಗ್ಬಿಡ್ತು ನೋಡ್ರಿ. ಇವತ್ತು ಬಟ್ಟೆ ಹೊಲಿದ ಆಲಿಲ್ಲ ರೀ, ಜೋಳ ಗೋಧಿ ಹಸನ್ ಮಾಡಿದ್ರಾಗ ಟೈಮ್ ಹೋಗ್ಬಿಡ್ತ್ರಿ. ಮತ್ತು ಅಂಗಡಿ ಲೇಟ್ ಮಾಡಿ ಇಕ್ಕುದಾಗ್ತೈತೆ ರೀ. ರಾತ್ರಿ ಬಂದು ಅಡ್ಗೆ ಮಾಡ್ಕೊಂಡು ಮತ್ತೆ ಊಟ ಮಾಡ್ಬೇಕು. ಅಡ್ಗೆ ಏನೂ ಮಾಡಿಲ್ಲ ರೀ, ನಾ ಮುಂಜಾನೆದಿತ್ತು ರೀ, ಅದನ್ನೇ ಊಟ ಮಾಡಿದೀವಿ ರೀ. ಒಂದೊಂದು ದಿನ ರೀ ಇದ್ದಿದ್ದನ್ನು ಅಡ್ಜಸ್ಟ್ ಮಾಡ್ಕೊಂಡು ಊಟ ಮಾಡ್ತೀವಿ ರೀ. ಬಿಸಿದ ಬೇಕಂತ ಅನ್ನಂಗಿಲ್ಲ ರೀ. ನನ್ನ ಮಕ್ಕಳು ಭಾಳ ಇದು ಅದಾರ ರೀ, ನನ್ನ ಸಿಚುವೇಶನ್ ನೋಡಿಕೊಂಡು ಅರ್ಥ ಮಾಡ್ಕೋತಾರೆ ಅವರು. ಊಟ ಮಾಡೋದು ನೋಡಿದ್ರಲ್ಲ, ನನ್ನ ಮಗ ಅದನ್ನೇ ಪಲ್ಯ ರೊಟ್ಟಿ ತಿನ್ನಾಕತ್ತಿದ್ರೆ ಅವ. ಇಂಥ ಮಕ್ಕಳನ್ನ ಪಡಿಬೇಕಾದ್ರೆ ಪುಣ್ಯ ರೀ. ಒಂದೊಂದು ಮನ್ಯಾಗ ಇರ್ತಾರೆ, ಬಿಸಿದ ಮಾಡಿ ಕೊಡತಿರ್ತಾರೆ ಮಕ್ಕಳು. ಅದು ಒಂದು ಅದೃಷ್ಟ ನೋಡಿರಿ ನನಗೆ ನನ್ನ ಮಕ್ಕಳದ್ದು ಪುಣ್ಯ. ಅವರು ಇಬ್ಬರು ಹೋಗಿ ಜ ಹಿಟ್ಟು ಬೀಸ್ಕೊಂಡು ಬಂದು ಇಟ್ಟಿದ್ರೆ ಮಧ್ಯಾಹ್ನದಾಗ ಜೋಳ ಹಸನ್ ಮಾಡಿ ಇಟ್ಟೆ ಬೇಷ್ ಆತ್ರಿ. ಇಲ್ಲಿ ಜೋಳ ಗೋಧಿ ಇದು ಸಜ್ಜಿ ಅಷ್ಟು ಉಳಿದು ಬಿಟ್ಟು ರೀ, ಯಾಕೆ ಕುಳಿಯಲ್ಲಕ್ಕೂ ರೀ. ಮತ್ತೆ ಇನ್ನೊಂದು ಬಿಸಾನ್ ಬೀಸ್ಕೊಂಬಂದ್ರೆ ಆತ್ರಿ. ಮನೆ ಬಿಸಾನು ಹಂಗೆ ಆತ್ರಿ, ಹಸನ್ ಮಾಡ್ಲಾರ ಬಟ್ಟೆ ಕರಿ ಸಜ್ಜಿ ಬೀಸ್ಕೊಂಬಂದು ಈಗ ಎಳಮಶಿಗೆ ರೊಟ್ಟಿ ಮಾಡೋದಾಗಲಿಲ್ಲ ನೋಡಿರಿ ಸಜ್ಜಿ ರೊಟ್ಟಿ. ನಾಳೆಕ ಸಂಕ್ರಾಂತಿಗೆ ರೀ ಮಾಡ್ಬೇಕಂತೇಳಿ ಹಸನ್ ಮಾಡ್ಬೇಕು. ನಮ್ಮ ಹಳ್ಳ್ಯಾಗ ಹೆಂಗೈತಂದ್ರೆ ರೀ, ಬಿಸಾನ ಬೇರೆ ಕಡೆ ಹೋಗಿ ಬಿಸ್ಕೊಂಬರ್ದೈತ್ರಲ್ಲ, ಅದಕ್ಕಂದ ಅಷ್ಟು ಜಾಸ್ತಿ ನಾವು ಒಮ್ಮೆ ಬಿಸ್ಕೊಂಬರ್ತೀವಿ ರೀ. ಒಂದು ಯಾ ಇಷ್ಟು ಬಿಸ್ಕೊಂಬಂದೇವು ಅಂದ್ರೆ ಒಂದು ಎರಡು ಮೂ ಎರಡು ತಿಂಗ್ಳ ಮ್ಯಾಗ ಹೋಗ್ತೈತೆ ರೀ. ಹಗಲೇ ಮುಗ್ಲೇ ಹೋಗೋದಾಗೋದಿಲ್ಲರಲ್ಲ, ಅದ್ರ ದಶಿಂದ ನಾವು ಒಮ್ಮೆ ಬೀಸ್ಕೊಂಬರ್ತೀವಿ ನೋಡಿರಿ. ಹಂಗೆ ಇವತ್ತಿನ ಹಳ್ಳಿ ವಿಡಿಯೋ ಹೆಂಗೆ ಅನ್ಸಿತ್ತಂದ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ಹೊಸದಾಗಿ ಚಾನಲ್ ನೋಡಾಕ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ವಿಡಿಯೋ ಹೆಂಗೆ ಅನ್ಸಿತ್ತಂತ್ರ ಕಮೆಂಟ್ ಮಾಡಿರಿ. ಹಳ್ಳಿ ವಿಡಿಯೋ ನೋಡಿರಿ, ಮುಖ ಇವತ್ತು ರಗಡ ಆಗಿಬಿಟ್ಟೈತ್ರಿ ನನಗೆ, ಸುಸ್ತು ಬಂದಂಗೆ ಆಗ್ಲತ್ತ ಕೂತ ಅಷ್ಟೆಲ್ಲ ಜೋಳ ಹಸನ್ ಮಾಡೋದ್ರಾಗ ರೀ. ಏನು ಒಂದು ದಿನ ಹೈರಾಣ ಆಗ್ತೀವಿ ಬಿಡ್ರಿ, ಮತ್ತೆ ಎರಡು ತಿಂಗಳು ಏನು ಕೆಲಸನೇ ಇರಂಗಿಲ್ಲ ರೀ. ನಾವು ಆರಾಮ್ಸೆ ಮತ್ತೆ ರೊಟ್ಟಿ ಮಾಡೋಕೆ ಇದು ಆಗ್ಬಿಡ್ತೈತೆ ರೀ. ಸ್ವಲ್ಪ ಸ್ವಲ್ಪ ಬಿಸ್ಕೊಂಬಂದೀವಂದ್ರೆ ಮತ್ತೆ ಹಗಲೇ ಮುಗ್ಲೇ ಹೋಗೋದಾಗ್ತೈತಿಲ್ಲ ಗಿರ್ನಿಗೆ. ಅದಕ್ಕೆ ಇನ್ನು ಇದೊಂದು ಇದೊಂದು ಬಿಸನ್ನ ಬಿಸ್ದ್ವಿ ಅಂದ್ರೆ ಅವ್ರ ಅಪ್ಪಾರು ಇರ್ತಾರೆ, ಅವಾಗ ಮತ್ತೆ ಯಾವಾಗ ಬೇಕಾದಾಗ ಬಿಸ್ಕೊಂಬರಕ್ಕೆ ಬರ್ತೈತೆ ರೀ. ಅದ್ರ ತಕ್ಷಣ ಸ್ವಲ್ಪ ಬಿ ಬಿಸ್ಕೊಂಬರಕ್ಕೆ ನಡಿತೈತ್ರಿ. ಅದಕ್ಕೆ ಇವತ್ತು ಜಾಸ್ತಿನ ಹಸನ್ ಮಾಡಿಕೊಟ್ಟೆ ರೀ ಜೋಳ. ನಿದ್ದೆ ಬರಾಕತ್ತೈತ್ರಿ, ಮಾತು ಬರೋವಲ್ಲಾಗ್ಯಾವ್ರಿ. ವಿಡಿಯೋ ಇಷ್ಟ ಇಷ್ಟ ಆಗ್ತೈತೆ ಅನ್ಕೊಂಡಿ ನೋಡಿರಿ. ಇಷ್ಟೊತ್ತನ ನೋಡಿದಂಥ ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆ ಎಲ್ಲರಿಗೂ ಧನ್ಯವಾದಗಳು. ಹೊಸ ವರ್ಷದ ಶುಭಾಶಯಗಳು ನೋಡಿರಿ. ಹೊಸ ವರ್ಷ ಇವತ್ತು ಹ್ಯಾಪಿಯಾಗಿ ಕಳ್ದಿರಂತ ತಿಳ್ಕೊತೀನಿ ರೀ. ನನಗಂತ್ರ ಖುಷಿ ಆಗೈತ್ರಿ, ಖುಷಿಲೇ ಇವತ್ತೆಲ್ಲ ಕೆಲಸ ಮಾಡಿ ನೋಡಿರಿ. ಇವತ್ತೇನೂ ಸುಸ್ತಿಲ್ಲ, ಏನೂ ಇಲ್ಲ, ಆರಾಮ್ಸೆ ನಿಮ್ಮ ಜೊತೆ ಮಾತಾಡಕತ್ತೀನಿ. ಇದೇ ಥರ ಇರಲಿ ಅಂತ ಅನ್ಕೋತೀನಿ ನೋಡಿರಿ ಡೈಲಿ ನನಗೆ. ಇವತ್ತು ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆ ಎಲ್ಲರಿಗೂ ಗುಡ್ ನೈಟ್ ನೋಡ್ರಿ. ನಿದ್ದೆ ಬರಾಕತ್ತೈತಿ. ಮತ್ತು ನಾಳೆ ನೋಡೋದ ಸಿಗೋಣ. ಬಾಯ್ ಎಲ್ಲರಿಗೂ.